ಕಮೆಂಟ್ಸ್ಗಳಲ್ಲೆಲ್ಲ ಸಾಕಷ್ಟು ಜನ ಕೂಡ ಅದೇ ರೀತಿ ಕಮೆಂಟ್ಗಳನ್ನ ಮಾಡ್ತಾರೆ, ವಿಜಯ ರಾಘವೇಂದ್ರ ಮತ್ತು ಮೇಘನಾ ಅವರು ಒಂದಾಗಲಿ ಚೆನ್ನಾಗಿರುತ್ತೆ ಜೋಡಿ ಅಂತೆಲ್ಲ. ಬಟ್ ಅದು ನಡೆಯೋದಿಲ್ಲ, ಅದು ನಡೆದ್ರೂ ಕೂಡ ಸಾಧ್ಯ ಆಗೋದಿಲ್ಲ. ಯಾಕೆಂದರೆ ಇಬ್ಬರು ಕೂಡ ಕೇವಲ ಸ್ನೇಹಿತರು ಅಷ್ಟೇ. ಸ್ನೇಹಿತನ ಹೊರತುಪಡಿಸಿ ಬೇರೇನೂ ಕೂಡ ಆಲೋಚನೆ ಯೋಚನೆ ಅವರ ಮೈಂಡ್ ಸೆಟ್ಗೂ ಕೂಡ ಬಂದಿರೋದಿಲ್ಲ. ವಿಜಯ ರಾಘವೇಂದ್ರ ಅವರು ಅವರ ಒಂದು ಕೆಲಸಗಳಲ್ಲಿ, ಸಿನಿಮಾಗಳಲ್ಲಿ ಕಂಪ್ಲೀಟಾಗಿ ಬ್ಯುಸಿ ಆಗಿದ್ದಾರೆ. ಅವರ ಕೆಲಸಗಳೇ ಸಾಕಷ್ಟಿದೆ. ಎರಡನೇ ಮದುವೆ ಬಗ್ಗೆ ಯಾವತ್ತೂ ಕೂಡ ಅವರು ತಲೆ ಕೆಡಿಸ್ಕೊಂಡಿಲ್ಲ. ಸ್ಪಂದನನೇ ಮೊದಲು, ಸ್ಪಂದನನೇ ಕೊನೆ. Spandana ಅವ್ರನ್ನ ಕಳೆದುಕೊಂಡ್ಮೇಲೆ ವಿಜಯ ರಾಘವೇಂದ್ರ ಅವರ ಜೀವನ ಶೂನ್ಯ ಆಗ್ಬಿಟ್ಟಿತ್ತು. ನಂತರ ಮಗ ಶೌರ್ಯ ಸ್ವಲ್ಪ ಧೈರ್ಯವನ್ನ ತುಂಬುವಂತ ಕೆಲಸವನ್ನ ಮಾಡ್ತಾನೆ. ಶೌರ್ಯ ಇರುವಂತ ಕಾರಣಕ್ಕೆ ವಿಜಯ ರಾಘವೇಂದ್ರ ಅವರು ಸ್ವಲ್ಪ ಸ್ಟ್ಯಾಂಡ್ ಆಗಿ ನಿಂತ್ಕೊಂಡಿರುವಂತದ್ದು. ಮೇಘನಾ ಅವರು ಕೂಡ ಅಷ್ಟೇ, Chiru ವನ್ನ ಕಳೆದುಕೊಂಡಾಗ ಎಷ್ಟು ಡಿಪ್ರೆಷನ್ಗೆ ಹೋಗಿದ್ರು ಅಂತ ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ. ರಾಯನ್ ಆಗಮನದಿಂದಾಗಿ ಅವರ ಮುಖದಲ್ಲಿ, ಅವರ ಒಂದು ಜೀವನದಲ್ಲಿ ಸಂತೋಷ ಸಿಕ್ಕಿದ್ದು ಅಂತಾನೆ ಹೇಳ್ಬೋದು. ಸೊ ಅವರು ಕೂಡ ತಮ್ಮ ಕೆಲಸಗಳಲ್ಲಿ ಬ್ಯುಸಿ ಆಗಿದ್ದಾರೆ. ಕಂಪ್ಲೀಟ್ ಒಂದು ಬ್ಯುಸಿ ಲೈಫ್ ಸ್ಟೈಲ್ ಅನ್ನ ನಡೆಸ್ತಾ ಇದ್ದಾರೆ. ಕಂಪ್ಲೀಟ್ ಆಗಿ ಸಿನಿಮಾಗಳು ಬ್ಯಾಕ್ ಟು ಬ್ಯಾಕ್ ನೀಡೋಕ್ಕೆ ರೆಡಿ ಆಗ್ತಾ ಇದ್ದಾರೆ. ನಿಮಗೂ ಕೂಡ ಇಷ್ಟನ ವಿಜಯ ರಾಘವೇಂದ್ರ ಮತ್ತೆ Meghana Raj ಅವರು? ಇಬ್ಬರು ಕೂಡ ಆಪ್ತ ಸ್ನೇಹಿತರು, ಸ್ನೇಹಿತರಾಗೋಕೆನೆ ಇಷ್ಟಪಡ್ತಾರೆ. ಯಾವುದೇ ಕಾರಣಕ್ಕೂ ಎರಡನೇ ಮದುವೆ ಆಗೋದಿಲ್ಲ, ಆಲೋಚನೆಯನ್ನು ಸಹ ಮಾಡಿಲ್ವಂತೆ. ಅದನ್ನ ಖುದ್ದು ವಿಜಯ ರಾಘವೇಂದ್ರ ಅವರೇ ಕೆಲವಷ್ಟು ಮಾಹಿತಿಗಳನ್ನು ಕೂಡ ರಿವೀಲ್ ಮಾಡಿದ್ದಾರೆ, ತಿಳಿಸಿದ್ದಾರೆ. ವಿಜಯ ರಾಘವೇಂದ್ರ ಅವರಿಗೆ ಸಾಕಷ್ಟು ಅಭಿಮಾನಿ ಬಳಗ ಇದೆ. ಅದ್ಭುತವಾಗಿಯೂ ಕೂಡ ಹಾಡನ್ನ ಹೇಳ್ತಾರೆ, ಸಖತ್ತಾಗಿ ನಟನೆ ಮಾಡ್ತಾರೆ, ಸಖತ್ತಾಗಿ ಡ್ಯಾನ್ಸ ಮಾಡ್ತಾರೆ. ಶಿವಣ್ಣ ಅವರ ಒಂದು ಇನ್ಸ್ಪಿರೇಷನ್ ಅಲ್ಲಿ ಡ್ಯಾನ್ಸನ್ನು ಕೂಡ ಮಾಡಿ ಕಲ್ತಿರೋದಂತೆ. ಸಾಕಷ್ಟು ಬಾರಿಯೂ ಕೂಡ ಈ ಒಂದು ಮಾತುಗಳನ್ನು ಕೂಡ ತಿಳಿಸಿ.